ನಮಸ್ಕಾರ ಎಲ್ಲ ವಿಪ್ರ ಬಾಂಧವರಿಗೆ. ಆ, ರವಿರಾಮ್ ನಾರಾಯಣ್ ಮಾಡುವ ನಮಸ್ಕಾರಗಳು. ಆ, ನಾನು ಒಂದು ರಿಯಲ್ ಎಸ್ಟೇಟ್ ಸಂಸ್ಥೆ ನಡೆಸ್ತಾ ಇದ್ದೀನಿ, ಭುವಿತ್ವ ಅಂತ. ಇವತ್ತು ಆ, ನಮ್ಮ ಹೆಮ್ಮೆಯ ಆ, ನಮ್ಮ ಕಮ್ಯುನಿಟಿಯವರೇ ಆದಂಥ ಆ, ರಘುನಾಥ್ ಆ, ಸೋಮಯಾಜಿಯವರು ನಮ್ಮೊಂದಿಗಿದ್ದಾರೆ. ಖ್ಯಾತ ಬಿಲ್ಡರ್ ಹಾಗೂ ಸಮಾಜ ಸೇವಕರು. ಅವರೊಂದಿಗೆ ಒಂದು ಸಂವಾದ ಹಾಗೂ ನಮ್ಮ ಎಲ್ಲ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಒಂದು ಕಿವಿ ಮಾತು. ಸರ್, ನ- ಸ- ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಹಾಗೂ ಆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಮಹಾಸಭಾದಿಂದ ಐವತ್ತನೇ ವರ್ಷ ಸುವರ್ಣ ಮಹೋತ್ಸವ ದಿನ ನಿಮಗೆ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ. ಧನ್ಯವಾದಗಳು. ಈ ಈ ಥರ ಹೆಚ್ಚು ಹೆಚ್ಚು ಕಾರ್ಯಕ್ರಮ ನಮ್ಮ ಸಮಾಜದಲ್ಲಿ ನಿಮ್ಮ ಮುಖಾಂತರ ಆಗಬೇಕು. ನಿಮ್ಮ ಒಂದು ಕಿರಿ ಪರಿಚಯ ಸರ್.
ನಾನು ಬಿ ರಘುನಾಥ್ ಸೋಮಯಾಜಿ ಅಂತ. ನನ್ನ ಒರಿಜಿನಲ್ ಊರು ಬಂಟ್ವಾಳ. ಅಲ್ಲಿಂದ ನಾನು ಮಂಗಳೂರಿಗೆ ರಿಯಲ್ ಎಸ್ಟೇಟ್ಗೆ ಅಂತ ಬರಲಿಲ್ಲ. ನಾನು ಇಂಡಸ್ಟ್ರಿ ಸ್ಟಾರ್ಟ್ ಮಾಡಿದೆ ನನ್ನ ಎಜುಕೇಷನ್ ಆದಮೇಲೆ. ನಾನು actually industrialist in the from last thirty years. ನಾನು ಮಂಗಳೂರಲ್ಲಿ ಉದ್ಯಮ ಸ್ಟಾರ್ಟ್ ಮಾಡಿ, ಅದರ ಮೇಲೆ ಬೆಂಗಳೂರಲ್ಲಿ, ಮಾಲೂರಲ್ಲಿ ಉದ್ಯಮ ಸ್ಟಾರ್ಟ್ ಮಾಡಿ, ಇದರ ಸಕ್ಸಸ್ ಆದ ಮೇಲೆ ನನಗೆ ಉದ್ಯಮದಲ್ಲಿ ತುಂಬ ತುಂಬ ಅದು ಹೆಡ್ಡೇಕ್ ಇತ್ತು. ಯಾಕೆಂದರೆ ಆರುನೂರು ಏಳ್ನೂರು ನನ್ನ ವರ್ಕರ್ಸ್ ಇದ್ದರು. ಅವರನ್ನು ಸಂಭಾಳಿಸಲಿಕ್ಕೆ ಮತ್ತು ಬಹಳ ಟೆಕ್ನಿಕಲ್ ಇತ್ತು. ನಮ್ಮ ಸ್ಟೋನ್ ವೇರ್ ಪೈಪು ಮತ್ತು ಬ್ರಿಕ್ಸ್ ಮಾಡ್ತಾಯಿದ್ರು. ಈ ಇದು ನಮ್ಮ ಬಿಲ್ಡಿಂಗ್ ಪ್ರಾಡಕ್ಟ್. ಈ ಬಿಲ್ಡಿಂಗ್ ಪ್ರಾಡಕ್ಟ್ ಬರ್ತಾ ಬರ್ತಾ ನನಗೆ ಇದರಲ್ಲಿ ರಿಯಲ್ ಎಸ್ಟೇಟಲ್ಲಿ ಇಂಟ್ರೆಸ್ಟ್ ಬಂತು. ಯಾಕೆ ಅಂತ ಹೇಳಿದರೆ, ನಾನು ಇಂಡಸ್ಟ್ರಿಯಲಿಸ್ಟ್ ಆ ಟೈಮ್ನಲ್ಲಿ ಸ್ಲೋಲಿ ಸ್ಲೋಲಿ ನಾನು ಬಿಲ್ಡಿಂಗ್ ಮಾಡುವಂಥ ಕಲೆಯನ್ನು ಕಲಿತು ಸ್ಟಾರ್ಟ್ ಮಾಡಿದೆ. ಅದು ನನಗೆ ಬಹಳ ಉತ್ತೇಜನ ಕೊಡ್ತು. ಒಂದು ಬಿಲ್ಡಿಂಗ್ ಮಾಡಿ ಎರಡು ವರ್ಷಕ್ಕೊಂದು ಬಿಲ್ಡಿಂಗ್, ಮೂರು ವರ್ಷಕ್ಕೊಂದು ಬಿಲ್ಡಿಂಗ್ ಮಾಡ್ತಾ ಇದ್ದೆ. ಅದರ ಮೇಲೆ ನನಗೆ ಕಂಡಿತು, ನಾನು ಈ ಇದೆಲ್ಲ ಇಷ್ಟು ಕಷ್ಟಪಡೋದಕ್ಕಿಂತ ರಿಯಲ್ ಎಸ್ಟೇಟ್ ಉದ್ಯಮವನ್ನು ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ ಹೇಳಿ ಅದರನ್ನು ಮತ್ತು ಈ ಹೋಟೆಲ್ ಇಂಡಸ್ಟ್ರಿಯನ್ನು ಮಾಡಿದೆ. ಕೆಲವು ಬಿಲ್ಡಿಂಗ್ಗಳನ್ನು ಕಟ್ಟಿ ಅದರನ್ನು ಬಾಡಿಗೆ ಕೊಟ್ಟು ಮಾರಿದೆ. ಹೋಟೆಲ್ಗಳನ್ನು ಕಟ್ಟಿ ಅದರನ್ನು ಮಾರಿದೆ. ಅದರಲ್ಲಿ ನನಗೆ ಲಾಭದಾಯಕ ಜಾಸ್ತಿ ಆಯಿತು. ಎಷ್ಟೋ ಕಡೆಗಳಲ್ಲಿ ಎಷ್ಟು ವರ್ಷದಿಂದ ನಾನು ಮಾಡಿದ ಉದ್ಯಮದ ಲಾಭ ಮತ್ತು ನನ್ನ ಇಂಡಸ್ಟ್ರಿಯ ಇಂಡಸ್ಟ್ರಿಯ ಲಾಭ ಮತ್ತು ಈ ರಿಯಲ್ ಎಸ್ಟೇಟ್ ಲಾಭ, ನಿಮಗೆ ಒಳ್ಳೆ ದೇವರ ಆಶೀರ್ವಾದ ಇದ್ದರೆ, ನಿಮಗೆ ಒಳ್ಳೆ ಲಕ್ಕಿದ್ರೆ, ನನ್ನ ಅಭಿಪ್ರಾಯ ಪ್ರಕಾರ ಯಾರನ್ನೂ ಸಹ ಭೂಮಿ ತಾಯಿ ಬಿಟ್ಟು ಹಾಕೋದಿಲ್ಲ. ನಿಮ್ಮ ಆನೆಸ್ಟಿಗೆ ಬೆಲೆ ಇದೆ. ನೀವು ಯಾವಾಗಲೂ ಒಂದು ಫ್ಲ್ಯಾಟ್ ಕಟ್ಟಿ ಅದು ಮಾರುವಾಗ ಆ ಫ್ಲ್ಯಾಟಿನ ಮೇಲೆ ಸ್ಕ್ವೇರ್ ಫೀಟಿಗೆ, ನಾನು ಮಂಗಳೂರಲ್ಲಿ ಹೇಳುವುದಾದರೆ, ನೀವು ಒಂದು ಐದು ಸಾವಿರ ರೂಪಾಯಿ ಫ್ಲ್ಯಾಟಿನ ಬೆಲೆ ಅಂತ ಇಟ್ಟರೆ ಅದರ ವ್ಯಾಲ್ಯೂ ಆರು ಸಾವಿರ ರೂಪಾಯಿದು ಇರಬೇಕು. ಅಂದರೆ ನೀವು ಐದು ಸಾವಿರ ರೂಪಾಯಿಗೆ ಕೊಟ್ಟರೆ ನಮ್ಮ ಜನ ಅದನ್ನು ತಗೊಂಡೇ ತಗೋತಾರೆ. ವ್ಯಾಲ್ಯೂ ಫಾರ್ ಮನಿ ಆಗುತ್ತೆ. ಆಗ ನೀವು ನಿಮಗೆ ದೇವರ ಆಶೀರ್ವಾದನೂ ಸಿಗುತ್ತೆ. ಆ ಯಾಕೆ ಅಂತ ಹೇಳಿದರೆ ಅದರ ವ್ಯಾಲ್ಯೂ ಜಾಸ್ತಿ ಇರುತ್ತೆ. ಆದ ಕಾರಣ ಅಂತ ಇದು ಮಾಡ್ಬೇಕಾದ್ರೆ ನೀವು ಸ್ವಂತ ಪರಿಶ್ರಮ ಪಡಬೇಕು. ಇಂಡಸ್ಟ್ರಿಯ ಬಗ್ಗೆ ಫಸ್ಟ್ ಆ ಬಿಲ್ಡಿಂಗ್ನ ಬಗ್ಗೆ ನೀವು ತಿಳ್ಕೊಳ್ಬೇಕು. ಆ ಬಿಲ್ಡಿಂಗಿಗೆ ಪ್ರಥಮವಾಗಿ ಈಗಿನ ಕಾಲದಲ್ಲಿ ಬಿಲ್ಡಿಂಗ್ ಮಾಡುವಾಗ ಬಿಲ್ಡಿಂಗ್ ಮಾಡ್ತಾರೆ, ಅದಕ್ಕೆ ಸರಿಯಾಗಿ ಕ್ಯೂರಿಂಗ್ ಮಾಡೋದಿಲ್ಲ, ಅದಕ್ಕೆ ಸರಿಯಾಗಿ ರಾಡ್ಗಳನ್ನು ಸ್ಟ್ರಕ್ಚರಲ್ ಇಂಜಿನಿಯರ್ ಕನ್ಸಲ್ಟೆನ್ಸಿ ತಗೊಳ್ಳೋದಿಲ್ಲ, ರಾಡ್ಗಳನ್ನು ಕರೆಕ್ಟಾಗಿ ಹಾಕುವುದಿಲ್ಲ. ಅದೆಲ್ಲ ಹಾಕಬೇಕು. ನ್ಯಾಯಯುತವಾಗಿ ಬಿಲ್ಡಿಂಗ್ ಮಾಡಿದರೆ ಅದು ಸೇಲ್ ಆಗುವುದು ಶತಸಿದ್ಧ. ಯಾವುದೇ ಒಂದು ಭೂಮಿಯನ್ನು ನೀವು ಬಹಳ ಚೆನ್ನಾಗಿ ಮಾಡಿದರೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಸೇ ಸೇಲ್ ಆಗುತ್ತೆ. ಭೂಮಿ ತಾಯಿ ಬಿಟ್ಟು ಹಾಕುವುದಿಲ್ಲ. ಯಾವುದೇ ಒಬ್ಬ ರಿಯಲ್ ಎಸ್ಟೇಟ್ ಮನುಷ್ಯ ನಾನು ಆನೆಸ್ಟ್ ಆಗಿ ನೋಡಿದರೆ ಇಷ್ಟರವರೆಗೆ ಯಾರೂ ಫೇಲಿಯರ್ ಆಗಲಿಲ್ಲ ಅಂತೇಳಿ ನಾನು ಘನಘೋಷವಾಗಿ ಹೇಳ್ತಾ ಇದ್ದೇನೆ.
ನೋಡಿದ್ರ ವೀಕ್ಷಕರೇ, ಹಿಂದೆ ಹಿರಿಯರು ಹೇಳ್ತಾ ಇದ್ರು, ಭೂಮಿಗೆ ಹಾಕಿದ್ದ ದುಡ್ಡು ಯಾವತ್ತೂ ಭೂಮಿ ತಾಯಿ ಮೋಸ ಮಾಡಲ್ಲ ಅಂತ. ಈಗ ಸೋಮಯಾಜಿಯವರು ಮತ್ತೆ ಅದನ್ನ ಪುನರುಚ್ಚರಿಸ್ತಾ ಇದ್ದಾರೆ. ನಮ್ಮೊಂದಿಗೆ ಈ ಸಂವಾದದಲ್ಲಿ ಆ, ಬ್ಯಾಂಗ್ಳೂರ್ ಸೌತ್ ರಿಯಾಲ್ಟರ್ ಅಸೋಸಿಯೇಷನ್ ಸೆಕ್ರೆಟರಿ ಆಗಂತ ಶ್ರೀಧರ್ ಅವರು ನಮ್ಮೊಂದಿಗಿದ್ದಾರೆ. ಆ, ಸರ್, ಈಗ ನಮ್ಮಲ್ಲಿ ತುಂಬಾ ಜನ ರಿಯಲ್ ಎಸ್ಟೇಟ್ ಅಲ್ಲಿ ಇದ್ದಾರೆ. ಅಂದ್ರೆ ಕೆಲವರು ಉದ್ಯಮ ಮಾಡಿ ಯಾರೋ ಒಂದ್ ನಾಲ್ಕು ಜನ ನಿಮ್ಮಂಥವ್ರು ದುಡ್ಡು ಮಾಡಿದ್ದಾರೆ ಅಂತ ಏನೋ ಒಂದು ತಿಳುವಳಿಕೆ ಇಲ್ದೇನೆ ಈ ರಿಯಲ್ ಎಸ್ಟೇಟಿಗೆ ಬರ್ತಾರೆ. ಅಲ್ಲಿ ಏನೋ ಕಳ್ಕೋತಾರೆ ಮತ್ತು ವಾಪಸ್ ಕೆಲ್ಸಕ್ಕೆ ಹೋಗ್ತಾರೆ. ಇವರಿಗೆ ನಿಮ್ಮ ಕಿವಿ ಮಾತು ಏನು?
ಸರಿ, ಈ ರಿಯಲ್ ಎಸ್ಟೇಟ್ ಅಂತ ಹೇಳುವಂಥದ್ದು ಸ್ಟಾರ್ಟಿಂಗ್ ಪ್ರಾಬ್ಲಮ್. ಒಂದು, ಎರಡು, ಮೂರು ಮಾಡುವಲ್ಲಿವರೆಗೆ ಅದು ಈಗ ಡಾಕ್ಟ್ರುಗಳು ಹೇಗೆ ಪ್ರಾಕ್ಟೀಸ್ ಮಾಡ್ತಾರಾ, ಲಾಯರ್ಗಳು ಹೇಗೆ ಪ್ರಾಕ್ಟೀಸ್ ಮಾಡ್ತಾರಾ, ಅವರಿಗೆ ಪ್ರಾಕ್ಟೀಸ್ಗೆ ಕೂತ ಕೂಡಲೇ ಜನ ಬರ್ತಾ ಇಲ್ಲ, ಅವರ ಎಬಿಲಿಟಿಯನ್ನು ಅವರು ತೋರಿಸ್ಬೇಕಾಗತ್ತೆ. ಹಾಗೆ ಯಾವುದೇ ಒಬ್ಬ ಏಜೆಂಟ್ ಏನು ಮಾಡಬೇಕು, ಅವನ ನಿಷ್ಠೆ, ಅವನ ಆ, ಅವನ ಕರ್ತವ್ಯ ನಿಷ್ಠೆ ಮತ್ತು ಅವನ ಫಾಲೋ ಅಪ್, ಅದನ್ನು ಯಾವುದೇ ಒಬ್ಬ ಬಿಲ್ಡರಿಗೆ ಮತ್ತು ಯಾವುದೇ ಒಬ್ಬ ಸೇಲ್ಸ್ಗೆ ಹೇಳಿದಾಗ ಅವನು ಸಕ್ಸಸ್ ಆಗ್ತಾನೆ. ಅವನು ಯಾರು ಆ ಪ್ರಾಪರ್ಟಿ ತಗೊಳ್ತಾನೆ ಅವನು ಖುಷಿ ಪಡ್ತಾನೆ, ಯಾರು ಪ್ರಾಪರ್ಟಿ ಸೇಲ್ ಮಾಡ್ತಾನೆ ಅವನು ಖುಷಿ ಪಡ್ತಾನೆ. ಆಗ ಅವನು ಯಾವ ಈ ಏಜೆಂಟ್ಗಳಿದ್ದಾರೆ ಅವರಿಗೆ ಆ, ದ- ಧನ್ಯವಾದ ಇಬ್ಬರೂ ಹೇಳ್ತಾರೆ. ಆ, ಯಾಕೆಂತ ಹೇಳಿದರೆ ಇವತ್ತು ಸಕ್ಸಸ್ ಮಾಡೋದು ಬಹಳ ನೆಗೋಷಿಯೇಟ್ ಮಾಡಬೇಕಾಗುತ್ತೆ. ಆ ಕಡೆಗೂ ಇರಬಾರ್ದು, ಈ ಕಡೆಗೂ ಇರಬಾರ್ದು. ಯಾವುದು ನ್ಯಾಯ ಇದೆ ಅದು ಸರಿಯಾಗಿರಬೇಕು. ಮತ್ತು ಯಾರು ಸಹ ಏಜೆಂಟ್ಗಳು ಆ ಪ್ರಾಪರ್ಟಿ ಸರಿ ಇಲ್ಲದ್ದನ್ನು ಸರಿ ಇಲ್ಲ ಅಂತ ಹೇಳಿಬಿಟ್ಟು ಹೇಳಬೇಕು. ಸರಿ ಇದೆ ಅಂತ ಹೇಳಿ ಅವರು ಪ್ರಾಪರ್ಟಿ ತೋರಿಸಿ ಆ ಪ್ರಾಪರ್ಟಿ ಸರಿ ಇಲ್ಲದಿದ್ದರೆ ಅದು ನ್ಯಾಯ ಮಾಡಿದಾಗ ಆಗುದಿಲ್ಲ ಅಂತ ಹೇಳಿ ನಾನು ಹೇಳ್ತಾ, ಯಾವ ಪ್ರಾಪರ್ಟಿ ಸರಿ ಇದೆ ಅದರದ್ದು ಅಥವಾ ಅದನ್ನು ಸರಿ ಮಾಡುವ ಯೋಗ್ಯತೆ ಆ ಪ್ರಾಪರ್ಟಿಗಿದೆ, ಬೇರೆ ಬೇರೆ ರೆಕಾರ್ಡ್ ಪ್ರಕಾರ ಅದನ್ನು ಸರಿ ಮಾಡಿ ಅವರು ಮುಂದುವರಿಸಿದರೆ ಅವರಿಗೆ ಆ ಬಿಲ್ಡರ್ಗಳಿಗೂ ಸಕ್ಸಸ್, ಆ ಏಜೆಂಟ್ಗಳಿಗೂ ಸಕ್ಸಸ್. ಆದರೆ ಅದಕ್ಕೊಂದು ಪೇಷನ್ಸ್ ಬೇಕು. ಆ ಪೇಷನ್ಸಿಂದ ಅವನು ಮಾಡಿದ ಕೆಲಸ ಅವನು ಸಕ್ಸಸ್ ಆಗಿ ಆಗ್ತಾನೆ. ನಾನು ನೋಡಿ, ಶ್ರೀಧರ್ ಅವರು ನಮಗೆ ಒಂದು ಎರಡು ಪ್ರಾಪರ್ಟಿಯನ್ನು ತೋರಿಸಿದ್ದಾರೆ. ಬಹಳ ಮುತುವರ್ಜಿ ವಹಿಸಿ ಓಡಾಡಿ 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 ಅದನ್ನು ಸಕ್ಸಸ್ ಮಾಡಿದ್ದಾರೆ. ಅವರ ಸಕ್ಸಸ್ ಅದು ಅವರ ಇನಿಷಿಯಲ್ ಸ್ಟೇಜಲ್ಲಿ ಕಷ್ಟ ಆಗ್ತಿತ್ತು. ಈಗ ಹತ್ತಾರು ಬಿಲ್ಡರ್ಗಳಿಗೆ ಮಾಡುವಾಗ ಅವರಿಗೆ ಅದೊಂದು ಪರಿಗಿ ಪರಿಗಿ ಅದಕ್ಕೆ ಅದಕ್ಕೊಂದು ದೊಡ್ಡ ವಿಷಯ ಅವರಿಗೆ ಆಗುದಿಲ್ಲ. ಆ ಥರ ಮಾಡಿದಾಗ ಯಾವುದೇ ಒಬ್ಬ ಏಜೆಂಟ್ ಸಕ್ಸಸ್ ಆಗ್ತಾನೆ ಅಂತೇಳಿ ನಾನು ನಂಬಿದ್ದೇನೆ ಸರ್.
ಆ, ಹಾಗೆ ಇನ್ನೊಂದು ಸರ್, ಇದು ಆ, ಈ ಕ್ಷೇತ್ರದಲ್ಲಿ ತುಂಬ ಅಸಂಘಟಿತ ಗ್ರೂಪ್ಗಳಿದೆ. ಈಗ ವಿಪ್ರರಲ್ಲಿ ಅವ್ರವ್ರದ್ದೇ ಆದ ಒಂದು ಗ್ರೂಪ್ ಇದ್ದಾರೆ. ಇವ್ರು ಹೇಳ್ದಂಗೆ ಬ್ಯಾಂಗ್ಳೂರ್ ಸೌತಲ್ಲಿ ಒಬ್ರು ಮಾಡ್ಕೊಂಡಿದ್ದಾರೆ, ಇನ್ನೊಬ್ರು ಯಾವುದೋ ಇಂಡಿವಿಜುವಲ್ ಆಗಿ ಮಾಡ್ಕೊಂಡಿದ್ದಾರೆ, ದಾವಣಗೆರೆ ಗುಲ್ಬರ್ಗಾದಲ್ಲಿ ಒಂದು ಮಾಡ್ಕೊಂಡಿರ್ತಾರೆ, ಈ ಥರ ಇದೆ. ಇವ್ರನ್ನೆಲ್ಲ ಒಂದು ಸಂಘಟಿಸಿ ನಮ್ಮ ವಿಪ್ರರನ್ನ ಆ, ಒಂದು ರಿಯಲ್ ಎಸ್ಟೇಟ್ ಒಂದು ಪ್ಲಾಟ್ಫಾರ್ಮ್ ಮಾಡೋ ವಿಚಾರದಲ್ಲಿ ನಿಮ್ಮ ಅನಿಸಿಕೆ ಏನು ಸರ್?
ಸರ್, ಈಗ ಏನಾಗುತ್ತೆ ಅಂತ ಹೇಳಿದರೆ, ಈ ಏಜೆಂಟ್ಗಳಿಗೆ ಸ್ವಲ್ಪ ಬ್ರಾಡ್ ಮೈಂಡ್ ಬೇಕು ಸರ್. ಈಗ ಈಗ ಮಂಗಳೂರಲ್ಲಿ ಎಲ್ಲ ಒಂದು ಕೋಟಿ ಎರಡು ಕೋಟಿಯವರೆಗೆ ಎರಡು ಪರ್ಸೆಂಟ್ ಸಿಗುತ್ತೆ. ಬ್ಯಾಂಗ್ಳೂರಲ್ಲಿ ಅದು ಒಂದು ಪರ್ಸೆಂಟ್ ಅಥವಾ ಒಂದೂವರೆ ಪರ್ಸೆಂಟ್ ಹೇಗೆ ನೆಗೋಷಿಯೇಟ್ ಮಾಡಿ, ಆ ನೆಗೋಷಿಯೇಷನ್ ವ್ಯಾಪಾರ ಆಗೋರ ಮೊದಲೇ ನೀವು ಮಾಡಬೇಕಾಗುತ್ತೆ ಒಂದು. ಎರಡನೇದಾಗಿ, ಯಾವಾಗ ಸಹ ಈ ಕಮಿಷನ್ ಆಡೋಕ್ಕೆ ಜಗಳ ಮಾಡಿದರೆ ಅದು ಕೆಟ್ಟ ಪರಿಮಾ ಪರಿಣಾಮ ಬೀಳುತ್ತೆ. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಮಾಡ್ತಾ ಹೋದರೆ, ನೀವು ದೂರದೃಷ್ಟಿಯನ್ನು ಮಾಡಿದರೆ, ಅದು ಬ್ರಾಡ್ ಮೈಂಡ್ ಮಾಡಿದರೆ, ಅದು ಬೆಳೀತಾ ಬೆಳೀತಾ ಹೋದರೆ ಒಂದು ದಿವಸಕ್ಕೆ ಹತ್ತು ಇಪ್ಪತ್ತು ಬಿಸ್ನೆಸ್ ಅಂದರೆ ನೀವು ಅದನ್ನು ಫಾಲೋ ಅಪ್ ಮಾಡ್ಬೋದು, ದಿನಕ್ಕೊಂದು ಬಿಸ್ನೆಸ್ ಮಾಡ್ಬೋದು. ಅದಕ್ಕೆ ಯಾವುದು ಇದಿಲ್ಲ. ನಾವು ಬ್ರಾಹ್ಮಣರಾಗಿ ದೇವರ ಆಶೀರ್ವಾದ ಪಡ್ಕೊಂಡವರು, ದೇವರ ಆಶೀರ್ವಾದ ನಮಗಿದ್ರೆ ಅದು ಕ್ಲಿಕ್ ಆಗೇ ಆಗುತ್ತೆ ಅಂತ ಹೇಳುವ ಧೈರ್ಯ ನನಗಿದೆ ಸರ್.
ಆ, ಹಾಗೇನೆ sharing the bread is always tastier than having the whole bread ಅಂತ ಹೇಳ್ತಾರೆ. ಹಂಚಿ ತಿಂದರೆ ಅದರ ರುಚಿನೇ ಆ, ಬೇರೆ ಅಂತ ಹೇಳ್ತಾರೆ. ಹಾಗೆ ನಾವೆಲ್ಲ ವಿಪ್ರರು, ಆ, ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ವಿಪ್ರರು ಸೇರಿಕೊಂಡು ನಮ್ಮ ನಮ್ಮಲ್ಲಿರೋ ಕಾಂಟ್ಯಾಕ್ಟ್ನ ಶೇರ್ ಮಾಡಿಕೊಂಡು ಈ ಉದ್ಯಮನ ಇನ್ನೂ ಬಲಿಷ್ಠವಾಗಿ ಮಾಡಿ ನಾಲ್ಕು ಜನದ ಮುಂದೆ ಈಗ ಹೇಗೆ ಆ, ಇವತ್ತೊಂದು ಸ್ಕೀಮು ಮಾಡಿದ್ದಾರೆ, ಆ, ನಮ್ಮ ಸೂರು ಕೊಡುವಂಥ ಒಂದು ಸ್ಕೀಮ್ನ ಸೋಮಯಾಜಿಯವರು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಜೊತೆ ಮಾಡಿದ್ದಾರೆ. ಈ ಥರ ನಮ್ಮ ವಿಪ್ರರಲ್ಲೂ ಇವರ ಇವರನ್ನ ಒಂದು ಮಾದರಿಯಾಗಿಟ್ಕೊಂಡು ಎಲ್ಲರೂ ಬೆಳೆದು ನಮ್ಮ ಸಮಾಜಕ್ಕೆ ವಾಪಸ್ ಕೊಡುವಂಥ ಒಂದು ಆ, ಕಲ್ಪನೆಯನ್ನ ಆ, ಮಾಡೋಣ. ಅದಕ್ಕಾಗಿ ಇವತ್ತಿಂದ ಎಲ್ಲರೂ ಈ ಆ, ಸು- ಸುವರ್ಣ ಮಹೋತ್ಸವದ ದಿವಸ ಎಲ್ಲ ಒಂದು ಸಂಕಲ್ಪ ಮಾಡಿ ನಾವೆಲ್ಲರೂ ವಿಪ್ರರು ಕರ್ನಾಟಕದಲ್ಲಿ ಒಟ್ಟಾಗಿದ್ದು ಆ, ಇವರನ್ನೇ ಮಾದರಿಯಾಗಿಟ್ಕೊಂಡು ಇವರ ಅಧ್ಯಕ್ಷತೆಯಲ್ಲಿ ಇವತ್ತಿಂದ ಇದ್ರ ಬಗ್ಗೆ ಮುಂದುವರ್ಸೋಣ ಸರ್.
ಸರ್, ನಾನು ಈಗ ಮಂಗಳೂರು ಬ್ಯಾಂಗ್ಳೂರಲ್ಲಿ ತುಂಬ ದೊಡ್ಡ ದೊಡ್ಡ ಬಿಲ್ಡರ್ಸ್ ಅನ್ನು ನೋಡಿದ್ದೇನೆ. ಫಾರ್ ಎಕ್ಸಾಂಪಲ್, ಬ್ಯಾಂಗ್ಳೂರಲ್ಲಿ ದಯಾನಂದ ಪೈಗಳು ಬಹಳ ಬಹಳ ಒಂದು ಮುತುವರ್ಜಿ ವಹಿಸಿ ಅವರ ಒಂದು ಎಂಪೈರ್ ಅನ್ನು ಕಟ್ಟಿದ್ದಾರೆ. ಮಂಗಳೂರಲ್ಲಿ ಶ್ರೀನಾಥ್ ಹೆಬ್ಬಾರರು ಇವತ್ತು ಬಹಳ ಒಂದು ಮುತುವರ್ಜಿ ವಹಿಸಿ ತನ್ನ ಲ್ಯಾಂಡ್ ಟ್ರೇಡರ್ಸ್ ಅಂತ ಹೇಳುವ ಬಿಲ್ಡಿಂಗ್ ಮಾಡಿದ್ದಾರೆ. ಅದಕ್ಕೆ ಒಂದು ಮೂವತ್ತು ಐವತ್ತು ಫ್ಲೋರಿನ ಬಿಲ್ಡಿಂಗ್ಗಳನ್ನು ಕಟ್ಟಿದ್ದಾರೆ. ಇವತ್ತು ದಯಾನಂದ ಪೈ ಅವರು ಕಟ್ಟಿದ್ದಾರೆ. ಅವರೇನು ದೊಡ್ಡ ರೀತಿಯಲ್ಲಿ ಮಾಡಲಿಲ್ಲ, ಒಂದು ಎರಡು ಮಾಡಿ ಏಜೆಂಟ್ ಆಗಿದ್ದವರು ಏಜೆಂಟ್ ಆಗಿದ್ದವರು ಹತ್ತು ಇಪ್ಪತ್ತು ಏಜೆಂಟ್ ಆದ ಕೂಡಲೇ ಸ್ವಂತಕ್ಕೊಂದು ಮಾಡಿದರು. ಸ್ವಂತಕ್ಕೊಂದು ಮಾಡಿದ ಮೇಲೆ ಎರಡು ಮಾಡಿದರು, ಮತ್ತೆ ಏಜೆಂಟ್ ಬಿಟ್ಟರು, ಮತ್ತೆ ಸ್ವಂತ ಅವ್ರದ್ದೇ ಆಯಿತು. ಅವ್ರದ್ದು ಆಗಿ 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 they will be the big builders. ನಾವು ಅದೇ ಥರ ನೀವು ಏಜೆಂಟ್ಗಳು ಅಂತ ಯಾವ ತಿಳ್ಕೊಳ್ಬೇಡಿ. ಒಂದು ಸ್ವಂತ ಇದ್ದವರು, ನಾನು ಯಾವಾಗಲೂ ನಮ್ಮ ಏಜೆಂಟ್ಗಳಿಗೆ ಹೇಳೋದು, ಒಂದು ಸಣ್ಣ ಭೂಮಿ ತಗೋ, ಅದನ್ನು ಒಂದು ಸಣ್ಣ ಎರಡು ಮನೆ ಆದರೂ ಸಾಕು, ಎರಡು ಮೇಲುಗಡೆ ಮನೆ, ಕೆಳಗಡೆ ಫ್ಲ್ಯಾಟ್, ಯಾವಾಗಲೂ ಸೆಮಿ ಕಮರ್ಷಿಯಲ್ ತಗೊಳ್ಬೇಕು. ಸೆಮಿ ಕಮರ್ಷಿಯಲಲ್ಲಿ ನಿಮಗೆ ಒಳ್ಳೆ ಫಾಯ್ದಾ ಸಿಗುತ್ತೆ. ಅಂದರೆ ಕೆಳಗಿಂದ ಕಮರ್ಷಿಯಲ್ ಮಾಡಬೇಕು, ಮೇಲಿಂದ ರೆಸಿಡೆನ್ಷಿಯಲ್ ಮಾಡಬೇಕು. ಅದು ಮಾಡಿದಾಗ ಬೇಗ ರೆಸಿಡೆನ್ಷಿಯಲ್ ಬೇಗ ಸೇಲ್ ಆಗುತ್ತೆ, ಕಮರ್ಷಿಯಲ್ ಸಾಧಾರಣ ಮಟ್ಟಿಗೆ ಒಳ್ಳೆ ರೇಟ್ ಬರುತ್ತೆ. ಇದು ಎರಡನ್ನು ಮಿಕ್ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿದರೆ ನಿಮ್ಗೆ ಒಳ್ಳೆ ದುಡ್ಡಾಗುತ್ತೆ. ನೀವು ಏಜೆಂಟೇ ಅಂತ ಹೇಳಿ ತಿಳ್ಕೊಳ್ಬಾರ್ದು. ನೀವು ಬಿಲ್ಡರ್ ಆಗುವ ಪ್ರಯತ್ನದಲ್ಲಿದ್ದರೆ ಅದು ದೇವರು ನಿಮ್ಮನ್ನು ತಗೊಂಡು ಹೋಗ್ತಾರೆ ಅಂತ ಹೇಳುವಂಥ ಒಂದು ಧೈರ್ಯ ನನಗಿದೆ. ಅದನ್ನು ನಾನು ಎಲ್ಲರಿಗೂ ವಿಶ್ ಮಾಡ್ತೇನೆ ಅಂತೇಳಿ ನನ್ನ ಮಾತು ಎರಡು ಮಾತನ್ನು ಹೇಳ್ತಾ ಇದ್ದೇನೆ.
ಎಲ್ಲ ವಿಪ್ರಬಾಂಧವರೇ, ಡಿಸ್ಕ್ರಿಪ್ಷನ್ನಲ್ಲಿ ಒಂದು ನಂಬರ್ ಕೊಟ್ಟಿರ್ತೀವಿ. ನಿಮ್ಮ ಹೆಚ್ಚಿನ ಈ ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಇನ್ನೂ ಬೆಳಿಬೇಕು ಅಂದರೆ ಎಲ್ಲ ವಿಪ್ರಬಾಂಧವರು ನಮ್ಮನ್ನು ಸಂಪರ್ಕಿಸಿ, ಇದರ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿ ಕೊಟ್ಟು ನಾವೆಲ್ಲರೂ ಒಟ್ಟಾಗಿ ಸೇರಿ ಈ ಉದ್ಯಮನ ಇನ್ನೂ ಹೆಚ್ಚಾಗಿ ಬೆಳೆಸಿ ನಮ್ಮೆಲ್ಲರಿಗೂ ಮಾದರಿಯಾಗಿರ್ತಕ್ಕಂಥ ಆ, ರಘುನಾಥ್ ಸೋಮಯಾಜಿ ಅವರಿಗೆ ಅನಂತ ಅನಂತ ನಮ್ಮ ಧನ್ಯವಾದಗಳು ಸರ್.
ಧನ್ಯವಾದ ಸರ್, ಧನ್ಯವಾದ, ಧನ್ಯವಾದ.